ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ.
ಹಚ್ಕೋಬೋದು. ಜೇನು ಪೆಟ್ಟಿಗೆ, ಜೇನು ಕುಟುಂಬ, ಸ್ಟ್ಯಾಂಡು ಇಷ್ಟು ಸೇರಿ 4500 ಆಗುತ್ತೆ. ನಿಮ್ಮ ನಿಮ್ಮ ತಾಲೂಕು ತೋಟಗಾರಿಕೆ ಇಲಾಖೆಗಳಲ್ಲಿ ಸಬ್ಸಿಡಿ ಫಂಡ್ಸ್ ಇತ್ತು ಅಂತ ಹೇಳಿದ್ರೆ ನೀವು ಅಲ್ಲಿ ಸಬ್ಸಿಡಿನ ಕ್ಲೈಮ್ ಮಾಡ್ಕೋಬೋದು ನಮ್ಮ ಬಿಲ್ಲಿಂದ ತಗೊಂಡು ಹೋದರೆ. ಇಲ್ಲಾಂದರೆ ಪೂರ್ತಿ ಪ್ರಮಾಣದ ಮೊತ್ತವನ್ನು ಕಟ್ಟಿ ನೀವು ತಗೊಂಡು ಹೋಗ್ಬೇಕಾಗುತ್ತೆ. 4500 ರೂಪಾಯಿಗೆ ಜೇನು ಪೆಟ್ಟಿಗೆ, ಜೇನು ಕುಟುಂಬ, ಸ್ಟ್ಯಾಂಡು ಇಷ್ಟು ಕೊಡ್ತೀವಿ. ಇಲ್ಲೆಲ್ಲ ಪರಿಕಾರಕಗಳು ಇದಾವೆ ನೋಡಿ.
ಏನು ಪರಿಕರ ಸರ್ ಇದು?
ಇದು ಸ್ಮೋಕರ್ ಅಂತ ಹೇಳ್ಬಿಟ್ಟು, ಇದು ಹ್ಯಾಂಡ್ ಗ್ಲೌಸು, ಇದು ಬಿವೆಲ್ ಅಂತ ಹೇಳ್ಬಿಟ್ಟು, ಇದು ಸಪ್ರೇಟಾಗಿ ತೊಗೋಬೇಕು.
ಕಂಪನಿ ಅಂತ ಒಂದು ಕಂಪ್ನಿನ ಸ್ಟಾರ್ಟ್ ಮಾಡಿ ಯಾವುದೇ ಕೆಮಿಕಲ್ ರಾಸಾಯನಿಕ ಆಗ್ತಾ ಇರುವಂಥ ಬೆಲ್ಲನ ನಾವು ಉತ್ಪಾದನೆ ಮಾಡಿ ಗ್ರಾಹಕರಿಗೆ ಒಂದು ಉತ್ತಮ ಕೈಗೆಟುಕುವ ದರದಲ್ಲಿ ಒದಗಿಸ್ತಿದ್ದೀವಿ. ನಮ್ಮಲ್ಲಿ ಪ್ರಮುಖವಾಗಿ ಪುಡಿ ಬೆಲ್ಲ ಮತ್ತು ಇದು ಪುಡಿ ಬೆಲ್ಲ ಮತ್ತು ಅಚ್ಚು ಬೆಲ್ಲ, ಅದೇ ರೀತಿ ಒಂದು ಕೆ ಜಿದು ಜೋನಿ ಬೆಲ್ಲ, ಇದು ಬಕೆಟ್ ಬೆಲ್ಲ. ಅದೇ
ಇದೆ ನೋಡಿ ಸರ್, ರಿಯೂಸಬಲ್ ಬುಕ್ಸ್ ಇದೆ. ಒಂದಲ್ಲ ಎರಡಲ್ಲ ಸಾವಿರಾರು ಸಾರಿ ಬರೀಬೋದು ಮತ್ತೆ ಅಳಿಸ್ಬೋದು ಸರ್. ಯಾವ ಥರ ಯೂಸ್ ಮಾಡಬೇಕು ಅಂತ ಹೇಳ್ತೀನಿ ನೋಡಿ ಸರ್. ಯಾವುದೇ ರೀತಿ ಸ್ಕೆಚ್ ಪೆನ್ನು, ಜೆಲ್ ಪೆನ್ನು, ಯಾವುದಾದ್ರೂ ಜೆಲ್ ಪೆನ್ನು, ಸ್ಕೆಚ್ ಪೆನ್ನು ತೊಗೊಳ್ಳಿ ಸರ್. ನೋಡಿ, ಮಕ್ಕಳೆಲ್ಲ ಈ ಥರ ತಿದ್ದಿ ತಿಡಿ ಬರಿಬೋದು. ಬರೆದ ನಂತರ ಅದು ಬಟ್ಟೆ ಇರುತ್ತಲ್ಲ ಸರ್, ಇದು ವೆಟ್ ಕ್ಲಾತ್ ಸರ್. ಅದು ಹಸಿ ಮಾಡಬೇಕು. ಹಸಿ ಮಾಡಿ ಬಟ್ಟೆಯಿಂದ ಒರೆಸ್ಕೊಳ್ಳಿ, ಹೋಗ್ಬಿಡುತ್ತೆ ಸರ್. ಅದು ಮತ್ತೆ ಮತ್ತೆ ಯೂಸ್ ಮಾಡ್ಬೋದು ನೋಡಿ, ಪೂರ್ತಿ ಕ್ಲೀನಾಗಿ ಹೋಗುತ್ತೆ.
ಈಗ ಸಿಗುತ್ತೆ ಕೇಳೋಣ ಚಂದ್ರಬಾಳೆ. ಏ ಅಲ್ಲ, ಬೀಜ. ಯಾಕೆ ಇನ್ನೇನು ಬೇಕು? ಊಟ ಮಾಡಿದ್ಯಾ ನೀನು? ಫಸ್ಟ್ ನೈಟ್ ಹಾಕೊಂಡು ಹೋಗೋಣ ಸುಮ್ಮೀರು. ಸಹಸ್ರ ಬಾಳೆಹಣ್ಣ ಅದು, ಮಡಿಕೆ ಕಾಳು. ಇದೆಲ್ಲ ಇದು ಕಾರಣ ಸಿರಿಧಾನ್ಯಗಳು. ಅದೇನಿಲ್ಲ, 5 ನಿಮಿಷ ಬರ್ತದೆ ನೀರು, ಬಿಸಿನೀರು.
ಇದೆಲ್ಲ ಫುಡ್ ಕಾರಣ ಇಲ್ಲಿ. ಸಾಸ್ ಅಣ್ಣ ಇದು? ಆಮ್ಲಾಟಿನ ಇದು?
ಹೌದು, ನಲ್ಲಿಕಾಯಿ ಕಷಾಯ ಸರ್. ಗ್ಯಾಸ್ಟ್ರಿಕ್ಕಿಗೆ, ಬಿಪಿಗೆ, ಶುಗರ್ ತುಂಬ ಒಳ್ಳೇದು ಆಮ್ಲಕ್ಕಿ. ಹೌದು, ಇದು ಅರ್ಧ ಕೆಜಿ 260.
ಹಾಂ, ಬಾ. ಇದಣ್ಣ ಮೆಟಲ್ದು. ಹಾಂ, ಇದ್ರದಣ್ಣ ಮರದ್ದು. ನ್ಯಾಚುರಲ್ ಅನ್ಸುತ್ತೆ. ನ್ಯಾಚುರಲ್ ಕೆಮಿಕಲ್ ಕಾರಣ. ತಿಂತೀಯಾ? ಬೇಡ ಬಾ, ತಾತ್ಯಾ.
ಸರ್ ಏನು ಸರ್ ಇದು? ರಾಜಮುಡಿ ಜನ ಇದು? ಮ್ಯಾಂಗ್ಳೂರ್ ರೈಸಾ?
ಬಾಯ್ಲ್ ಮಾಡಿರೋದು.
ಹಾಂ, ಏ ನಡೆಯೋಣ, ಯಾವ ನಡೆಯೋಣ ಇಲ್ಲಿ. ಸುಮ್ಮನೆರಪ್ಪ, ಹೆಂಗಸ್ ಕರ್ಕೊಂಬರ್ತಾರೆ, ಒಳ್ಳೇದಾಯ್ತು. ಇಲ್ಲ ನೋಡಿ tops, 3 tops 399 cotton. ಹಿಂಗೆ ನೋಡೋಣ,
ಇದೆ ನೋಡಿ ಸರ್, ರಿಯೂಸಬಲ್ ಬುಕ್ಸ್ ಇದೆ. ಒಂದಲ್ಲ ಎರಡಲ್ಲ ಸಾವಿರಾರು ಸಾರಿ ಬರೀಬೋದು ಮತ್ತೆ ಅಳಿಸ್ಬೋದು ಸರ್. ಯಾವ ಥರ ಯೂಸ್ ಮಾಡಬೇಕು ಅಂತ ಹೇಳ್ತೀನಿ ನೋಡಿ ಸರ್. ಯಾವುದೇ ರೀತಿ ಸ್ಕೆಚ್ ಪೆನ್ನು, ಜೆಲ್ ಪೆನ್ನು, ಯಾವುದಾದ್ರೂ ಜೆಲ್ ಪೆನ್ನು ಸ್ಕೆಚ್ ಪೆನ್ನು ತಗೊಳ್ಳಿ ಸರ್. ನೋಡಿ ಮಕ್ಕಳೆಲ್ಲ ಈ ಥರ ತಿದ್ದಿ ತಿಡಿ ಬರಿಬೋದು. ಬರೆದ ನಂತರ ಅದು ಬಟ್ಟೆ ಇರುತ್ತಲ್ಲ ಸರ್, ಇದು ವೆಟ್ ಕ್ಲಾತ್ ಸರ್, ಅದು ಹಸಿ ಮಾಡಬೇಕು. ಹಸಿ ಮಾಡಿ ಬಟ್ಟೆಯಿಂದ ಒರೆಸ್ಕೊಳ್ಳಿ, ಹೋಗ್ಬಿಡುತ್ತೆ ಸರ್. ಅದು ಮತ್ತೆ ಮತ್ತೆ ಯೂಸ್ ಮಾಡ್ಬೋದು ನೋಡಿ, ಪೂರ್ತಿ ಕ್ಲೀನಾಗಿ ಹೋಗುತ್ತೆ. Gel pen, ink pen, sketch pen, crayons ಎಲ್ಲ ಯೂಸ್ ಮಾಡ್ಕೋಬೋದು ಸರ್. ಬರೆದ ನಂತರ ಇವಾಗ ಬರ್ದಿದೆಯಲ್ಲ, ನಾಳೆ ಬಿಡಿ, ನಾಡ್ದು ಬಿಡಿ, ಒಂದು ವರ್ಷ ಬಿಡಿ ಸರ್, ಅದಕ್ಕೆ ಟೈಮ್ ಲಿಮಿಟ್ ಇಲ್ಲ.
ಯಾವಾಗಾದ್ರೂ ಬರೆದ್ರು ಆಮೇಲೆ ರಬ್ ಮಾಡಿದ್ರೆ ಅಳ್ಸೋಗುತ್ತೆ.
ಹಾಂ ಸರ್, ಯಾವಾಗಾದರೂ ಬರೀದೆ ಹಾಂ ನೀವು ಅಭ್ಯಾಸ ಆದ ನಂತರ ನಿಮಗೆ ಯಾವಾಗ ಬೇಕಾಗಲ್ಲ ಆ ಡೇಟಾ, ಆ ಟೈಮ್ನಲ್ಲಿ ಒರೆಸ್ಕೊಂಡ್ರೆ ಹೋಗ್ಬಿಡುತ್ತೆ ಸರ್. ಈ ಥರ ಇದು 400 GSM ಬರುತ್ತೆ ಸರ್, ಅದು ಡಬಲ್ ಕೋಟೆಡ್ಡು ನೋಡಿ ಸರ್. ಇದು ಸಪ್ನಾ ಬುಕ್ ಸ್ಟಾಲಲ್ಲೆಲ್ಲ ಇದು 300 ರೂಪಾಯಿ ರೇಟ್ ಇದೆ ಸರ್.
ಎಷ್ಟು ಪೇಜ್ ಇರುತ್ತೆ?
ಆಫರ್ ಅಂತ ಜಸ್ಟ್ 100 ರುಪೀಸ್ ಕೊಡ್ತಾ ಇದ್ದೀವಿ.
ಒಂದು ಬುಕ್ 100 ರುಪೀಸಾ?
ಹಾಂ, ಒನ್ ಬುಕ್ 100 ರುಪೀಸ್ ಸರ್ ಮಕ್ಕಳಿಗೋಸ್ಕರ.
ನೀವು ಯಾವ ಬುಕ್ ತೊಗೊಂಡ್ರು 100 ರುಪೀಸಾ?
ಹಾಂ ಸರ್, ನೋಡಿ ಸರ್, ಮಕ್ಕಳಿಗೋಸ್ಕರ ಎಷ್ಟು ಥರ ವೆರೈಟಿ ಇದೆ. ಇದು ಬಂದ್ಬಿಟ್ಟು ನಿಮಗೆ ಡ್ರಾಯಿಂಗ್ ಇದೆ ಸರ್, ಅದು ಮಕ್ಕಳೆಲ್ಲ ಡ್ರಾಯಿಂಗ್ ಎಲ್ಲ ಮಾಡ್ಕೋತಾರೆ. ಮತ್ತೆ ಕ್ರಯನ್ಸ್ ಅಂತ ಬರುತ್ತೆ ನೋಡಿ ಸರ್. ನೋಡಿ ಇದು ಕ್ರಯನ್ಸ್ ಇರುತ್ತಲ್ಲ ಸರ್, ಅದು ಇದು ಕ್ರಯನ್ಸ್ ಅಂತ ಬರೆದ ನಂತರ ಇರೇಜರ್ ಬರುತ್ತೆ ನೋಡಿ. ಇರೇಜರ್ ಅಂತ ಹೊಡೆದ್ರೆ ಹೋಗ್ಬಿಡುತ್ತೆ ಸರ್, ಮತ್ತೆ ಮತ್ತೆ ಯೂಸ್ ಮಾಡ್ಬೋದು. ಇರೇಜರ್ ಹೊಡೆದ್ರೆ ಹೋಗ್ಬಿಡುತ್ತೆ. ಈ ಥರ ಸರ್ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಬೇಕಾದಂಥದ್ದು ಡ್ರಾಯಿಂಗ್ ಇದೆ. ಆಮೇಲೆ ಇಂಗ್ಲೀಷ್ ಇದೆ ನೋಡಿ, ಇಂಗ್ಲೀಷ್ ABCD ಇದೆ ನೋಡಿ sir, English ABCD sir. ಇದ್ರ ಮೇಲೆ ಮಕ್ಕಳಿಗೆ ತಿದ್ದಿ ತಿಡಿ ಬರ್ಲಿಕ್ಕೆ ಹೇಳಿ, ಆಮೇಲೆ ಅವ್ರಿಗೆ ಯಾವಾಗ ಬೇಕಾಗಲ್ಲ ಆವಾಗ ಬಟ್ಟೆ ಇರುತ್ತಲ್ಲ ಸರ್, ಬಟ್ಟೆಯಿಂದ ಒರೆಸ್ಕೊಳ್ಳಿ ಹೋಗ್ಬಿಡುತ್ತೆ. ಪದೇ ಪದೇ ಯೂಸ್ ಮಾಡ್ಬೋದು, ಗಟ್ಟಿ ಬರುತ್ತೆ ಸರ್ ಅದು.
ಈ ಥರ ಸರ್ ಕನ್ನಡ ಇದೆ, ಇಂಗ್ಲೀಷ್ ಇದೆ, ಹಿಂದಿ ಇದೆ. ಮತ್ತು ಹೈಯರ್ ಎಜುಕೇಷನ್ಗೆ ಹೆಲ್ಪ್ ಆಗಲಿ ಅಂತ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ಮೆಂಟ್ಗೋಸ್ಕರ ಕರ್ಸಿವ್ ಲೆಟ್ರ್ ಇದೆ ಸರ್. ಹೈಯರ್ ಎಜುಕೇಷನ್ಗೆ ಹೆಲ್ಪ್ ಆಗುತ್ತೆ. ಇದ್ರ ಮೇಲೆ ತಿದ್ದಿ ತಿಡಿ ಬರೀರಿ, ಬರೆದ್ಬಿಟ್ಟು ಬಟ್ಟೆಯಿಂದ ಒರೆಸ್ಕೊಳ್ಳಿ, ಹೋಗ್ಬಿಡುತ್ತೆ ಸರ್. ಆಮೇಲೆ ಹಿಂದಿ ಕೂಡ ಇದೆ ಸರ್, ಅದು ಹಿಂದಿ ಇದೆ ನೋಡಿ, ಹಿಂದಿ ಬಾರಾಕಡಿ ವರ್ಣಮಾಲ ಎರಡೂ ಥರ ಇದೆ. ಅದು ಬಿಟ್ಟುಬಿಟ್ಟು ನೋಟ್ಬುಕ್ ಇದೆ ಸರ್, ಸುಮಾರು 4 ಥರ ನೋಟ್ಬುಕ್ ಇದೆ ನೋಡಿ. 4 ಲೈನ್ ನೋಟ್ಬುಕ್ ಬರುತ್ತೆ ನೋಡಿ ಸರ್, ಇದು ಫುಲ್ 4 ಲೈನ್ ಇದೆ. ಆಮೇಲೆ ಸಿಂಗಲ್ ಲೈನ್ ನೋಟ್ಬುಕ್ ಇದೆ ನೋಡಿ ಸರ್, ಇದು ಸಿಂಗಲ್ ಲೈನ್ ನೋಟ್ಬುಕ್ ಇದೆ, ಅಭ್ಯಾಸ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಇದು ಮಲ್ಟಿಪರ್ಪಸ್ ಸರ್, ಅದು single line, 4 line, 2 line, graphs ಕೂಡ ಬರುತ್ತೆ ಸರ್. ಇದರೊಳಗಡೆ ಏನಾದರೂ ಗ್ರಾಫ್ಸ್ ಎಲ್ಲ ಹಾಕೋಬೋದು, ನಕ್ಷೆ ಎಲ್ಲ ತೆಗಿಬೋದು. ಆಮೇಲೆ ಬಟ್ಟೆಯಿಂದ ಒರೆಸ್ಕೊಳ್ಳಿ, ಹೋಗ್ಬಿಡುತ್ತೆ ಸರ್. ಈ ಥರ ಬರುತ್ತೆ. 300 ರೂಪಾಯಿ ರೇಟ್ ಇದೆ, 100 ರುಪೀಸ್ ಕೊಡ್ತಾ ಇದ್ದೀವಿ. ತಮಗೆ ಬೇಕಿತ್ತು ಅಂದರೆ ಜಾಲಹಳ್ಳಿ ವಿಲೇಜಲ್ಲಿ ಹೋಲ್ಸೇಲು ಸಿಗುತ್ತೆ. ನಮ್ಮದು ಆಫೀಸ್ ಇದೆ, 20 ವರ್ಷದಿಂದ ಆಫೀಸ್ ರನ್ ಮಾಡ್ತಾ ಇದ್ದೀವಿ. ಇದು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ತಮಗೆ ಕಮ್ಮಿ ರೇಟಲ್ಲೇ ಕೊಡ್ತಾ ಇದ್ದೀವಿ. ಆ್ಯಕ್ಚುಲಿ ಹೊರಗಡೆ 150 ಮಾರ್ತೀವಿ. ಇಲ್ಲಿ ಕೃಷಿ ಮೇಳ ಅಂತೇಳಿ ಜಸ್ಟ್ 100 ರುಪೀಸ್. ಬೇಕಂದವ್ರೆ ನನ್ನ ನಂಬರ್ಗೆ ಕಾಲ್ ಮಾಡ್ಬೋದು, ಶಶಿಕಾಂತ್ ಅಂತ, 9448202568 ಈ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ಬಲ್ಕಲ್ಲಿ ಅಥವಾ ರಿಟೇಲಲ್ಲಿ ಕಳಿಸ್ಕೊಡ್ತೀವಿ sir. Thank you sir.
Thank you
ಅಲ್ಲೇ ಇದೆಯಲ್ಲ.
sir. Start ಮಾಡಿ.
ಹಾಂ, ಯಾವತ್ತಾದ್ರೂ ಲೈಫಲ್ಲಿ ಗರ್ಕಿನ್ಸ್ನ ಟ್ರೈ ಮಾಡಿದ್ದೀರಾ? ಸೊ ನಾವು ಯೂಶಲಿ 8 ಇಯರ್ಸಿಂದ ಗರ್ಕಿನ್ಸ್ನ US, ಫ್ರಾನ್ಸ್ಗೆಲ್ಲ ಎಕ್ಸ್ಪೋರ್ಟ್ ಮಾಡ್ತಿದ್ದೀವಿ. ಅಲ್ಲಿ ಡಿಮ್ಯಾಂಡ್ ಜಾಸ್ತಿ ಇತ್ತು. ಎಲ್ಲಾದ್ರ ಜೊತೆ ಗರ್ಕಿನ್ಸ್ ತಿಂತಾರೆ. ಬಿಯರ್ ಆಗಿರ್ಬೋದು, ಅನ್ನ, ಬರ್ಗರ್ ಆಗಿರ್ಬೋದು, ಪಿಜ್ಜಾ ಆಗಿರ್ಬೋದು, ಎಲ್ಲದ್ರ ಜೊತೆ ತಿಂತಾರೆ. ಬಟ್ ಇಂಡಿಯನ್ ಮಾರ್ಕೆಟ್ ಇವಾಗ ಡೆವಲಪ್ ಆಗ್ತಿದೆ. ಇಂಡಿಯಾ ಅಲ್ಲಿ ರೀಸೆಂಟ್ ಒನ್ ಇಯರಿಂದ ಹೆಲ್ತ್ ಕಾನ್ಷಿಯಸ್ ಪೀಪಲ್ ಜಾಸ್ತಿ ಆಗ್ತಿರೋದ್ರಿಂದ ಗರ್ಕಿನ್ಸ್ ಡಿಮ್ಯಾಂಡ್ ಜಾಸ್ತಿ ಆಗ್ತಿದೆ. ಇದು ನಮ್ಮ ಬ್ರ್ಯಾಂಡ್ ಅಗ್ರಿಮಾಂಕ್ ಇಂಡಿಯಾ ಅಂತ. ಇನ್ಸ್ಟಾಗ್ರಾಮಲ್ಲಿ agrimonk.in ಅಂತ ಇದೆ. 25,000 ಫಾಲೋವರ್ಸ್ ಕೂಡ ಇದ್ದಾರೆ. You can subscribe to that also. And ಬನ್ನಿ, ಟೇಸ್ಟ್ ಮಾಡಿಸ್ತೀನಿ ಬನ್ನಿ. ಆ ಟ್ಯಾಂಗಿ ಟೇಸ್ಟು ಅದು ಸಿಗೋದು ನಿಮ್ ಗರ್ಕಿನ್ಸಲ್ಲಿ ಮಾತ್ರ. ವಿನೆಗರಲ್ಲಿ ಪ್ರಿಸರ್ವ್ ಮಾಡ್ತೀರಲ್ಲ ಆವಾಗ. ಒಂದು ಟೇಸ್ಟ್ ಕೊಡು ಹರ್ಷಿ.
ಇದೆಯಲ್ಲಪ್ಪ, ರೆಡ್ಸಲ್ ಇದೆ, ಇಂಡೋ ಸ್ಪ್ಯಾನಿಷ್ ಇದೆ, ಎಲ್ಲ ಅದೇ.
ಇನ್ನು ಹೌದು.
ಹಾಂ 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 ಓ, ಅದ್ರದ್ದೇನಾ ಇದು?
ಹೌದು.
ನಮ್ಮ ತಾಲೂಕು ಕುಣಿಗಲ್ಲು.
ಹೌದು ಹೌದು ಹೌದು
ಹಾಂ
ಫ್ರೆಂಡ್ ಒಬ್ರಲ್ಲಿ
ನಮ್ಮವರು ಎಲ್ಲ ತುಮಕೂರು, ಸಿರಾ.
ರೆಡ್ಸಲ್ ಅಲ್ಲಿ ವರ್ಕ್ ಮಾಡ್ತಾರೆ ಅವ್ರು, ಇನ್ಚಾರ್ಜ್ ಆಗಿ ಅಲ್ಲಿ.
ಓಕೆ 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 ನೋಡಿ, ಎಕ್ಸ್ಪೋರ್ಟ್ ಪ್ರೈಸಲ್ಲೇ ನಿಮ್ಗೆ ಸಿಗುತ್ತೆ ಇವಾಗ.
ಅಲ್ಲಿ ಅವ್ರ ಹತ್ರ ಇದೆ.
ಸರ್, ಟೇಸ್ಟ್ ಕೊಡಿ.
So we have gherkins, jalapenos, 50% from the Amazon price or Blinkit price.
ಏನು ಸರ್ ಇದು? medicine.
And we have olives also, our best seller. It is almost sold out. You can try that also.
ನಿಮಗೆ ಇಂಡಿಯಾ ಒಂದು ಬಿಟ್ಟು ಆಲ್ ಎಲ್ಲ ಫಾರಿನ್ ಕಂಟ್ರಿಗೆ ಎಕ್ಸ್ಪೋರ್ಟ್ ಆಗುತ್ತೆ.
ಹ್ಞೂ
ಇಂಡಿಯಾದವ್ರು ಮಾತ್ರ ಆಗಲ್ಲ ಅಷ್ಟೇ. ಇಂಡಿಯಾದವ್ರು ಮಾತ್ರ ತಗತಾರೆ.
ಮಾರ್ಕೆಟಿಂಗ್ ಇಲ್ಲ ಇದು ಇಂಡಿಯಾಗೆ.
ಆಹಾ, ತಗತಲ್ಲ ಯಾರೋ ಅಲ್ಲಿ. ಔಟ್ ಆಫ್
ಹೌದು, ಪ್ರೊಡಕ್ಷನ್ ಇಲ್ಲೇ ಇರೋದು.
ಬೆಳೆಯೋದಿಲ್ಲೇ, ಹೋಗೋದೆಲ್ಲ ಹೊರಗಡೆ.
ಹ್ಞೂ.
ಯಾರೋ ಇಂಡಿಯಾದವ್ರು ಯಾರು ತಗೋತಲ್ಲ, ಗೊತ್ತಿರೋದೇ ಅದು.
ಟೇಸ್ಟ್ ಮಾಡಿ ಒಂದು. ಇದೆಲ್ಲ 50.
ಗೊತ್ತಿದೆ ಅದ್ರ ಬಗ್ಗೆ. ಅದು ಫುಲ್ಲು. ಹಲೋ, ಇಲ್ಲ ಇಲ್ಲ, 6 ಗಂಟೆ ಆಗುತ್ತೆ.
ಪಿಕಲ್ ಪಿಕಲ್ಲ ಏನು ವೆರೈಟೀಸ್ ಇದೆಯಪ್ಪ? ಸುಮಾರು ವೆರೈಟೀಸ್ ಇದೆ.
ಇದು ಮ್ಯಾಂಗೋ ಪಿಕಲ್ಸು.
ಎಷ್ಟು ವೆರೈಟೀಸ್ ಇದೆ ಸರ್? ವೆರೈಟೀಸ್ ಕಿತ್ನಾ ಹೈ? 32 ವೆರೈಟೀಸ್ है.
ಸ್ವಲ್ಪ ಚೆನ್ನಾಗಿ ಟಿವಿಗೆ
ಹಾಂ, ಹಾಕ್ತೀನಿ ಹಾಕ್ತೀನಿ. ರೆಕಾರ್ಡ್ ಆಗಿದೆ, ರೆಕಾರ್ಡ್ ಆಗಿದೆ. ಹಾಂ, ಇಬ್ರದ್ದು ರೆಕಾರ್ಡ್ ಆಗಿದೆ. ಓಕೆ ಸರ್, ಸ್ಟಾರ್ಟ್ ಮಾಡಿ.
ಹಾಂ, ಯಾವತ್ತಾದ್ರೂ ಲೈಫಲ್ಲಿ ಗರ್ಕಿನ್ಸ್ನ ಟ್ರೈ ಮಾಡಿದ್ದೀರಾ? ಸೊ ನಾವು ಯೂಶಲಿ 8 ಇಯರ್ಸಿಂದ ಗರ್ಕಿನ್ಸ್ನ US, ಫ್ರಾನ್ಸ್ಗೆಲ್ಲ ಎಕ್ಸ್ಪೋರ್ಟ್ ಮಾಡ್ತಿದ್ದೀವಿ. ಅಲ್ಲಿ ಡಿಮ್ಯಾಂಡ್ ಜಾಸ್ತಿ ಇತ್ತು. ಎಲ್ಲಾದ್ರ ಜೊತೆ ಗರ್ಕಿನ್ಸ್ ತಿಂತಾರೆ. ಬಿಯರ್ ಆಗಿರ್ಬೋದು, ಅನ್ನ ಬರ್ಗರ್ ಆಗಿರ್ಬೋದು, ಪಿಜ್ಜಾ ಆಗಿರ್ಬೋದು, ಎಲ್ಲದ್ರ ಜೊತೆ ತಿಂತಾರೆ. ಬಟ್ ಇಂಡಿಯನ್ ಮಾರ್ಕೆಟ್ ಇವಾಗ ಡೆವಲಪ್ ಆಗ್ತಿದೆ. ಇಂಡಿಯಾ ಅಲ್ಲಿ ರೀಸೆಂಟ್ 1 ಇಯರಿಂದ ಹೆಲ್ತ್ ಕಾನ್ಷಿಯಸ್ ಪೀಪಲ್ ಜಾಸ್ತಿ ಆಗ್ತಿರೋದ್ರಿಂದ ಗರ್ಕಿನ್ಸ್ ಡಿಮ್ಯಾಂಡ್ ಜಾಸ್ತಿ ಆಗ್ತಿದೆ. ಇದು ನಮ್ಮ ಬ್ರ್ಯಾಂಡ್ ಅಗ್ರಿಮಾಂಕ್ ಇಂಡಿಯಾ ಅಂತ. ಇನ್ಸ್ಟಾಗ್ರಾಮಲ್ಲಿ agrimonk.in ಅಂತ ಇದೆ. 25,000 ಫಾಲೋವರ್ಸ್ ಕೂಡ ಇದ್ದಾರೆ. You can subscribe to that also. And ಬನ್ನಿ, ಟೇಸ್ಟ್ ಮಾಡಿಸ್ತೀನಿ ಬನ್ನಿ. ಆ ಟ್ಯಾಂಗಿ ಟೇಸ್ಟು ಅದು ಸಿಗೋದು ನಿಮ್ಮ ಗರ್ಕಿನ್ಸಲ್ಲಿ ಮಾತ್ರ. ವಿನೆಗರಲ್ಲಿ ಪ್ರಿಸರ್ವ್ ಮಾಡ್ತೀರಲ್ಲ ಆವಾಗ. ಒಂದು ಟೇಸ್ಟ್ ಕೊಡು ಹರ್ಷಿ.
ಇದೆಯಲ್ಲಪ್ಪ, ರೆಡ್ಸಲ್ ಇದೆ, ಇಂಡೋ ಸ್ಪ್ಯಾನಿಷ್ ಇದೆ, ಎಲ್ಲ ಅದೇ.
ಇನ್ನು ಹೌದು.
ಹಾಂ ಹಾಂ ಹಾಂ, ಓ ಅದ್ರದ್ದೇನಾ ಇದು?
ಹಾಂ, ಹೌದು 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 ಹೌದು.
ನಮ್ಮ ತಾಲೂಕು ಕುಣಿಗಲ್ಲು.
ಫ್ರೆಂಡ್ ಒಬ್ರಲ್ಲಿ
ಹಾಂ
ನಮ್ಮವರು ಎಲ್ಲ ತುಮಕೂರು, ಸಿರಾ.
ರೆಡ್ಸಲ್ ಅಲ್ಲಿ ವರ್ಕ್ ಮಾಡ್ತಾರೆ ಅವ್ರು, ಇನ್ಚಾರ್ಜ್ ಆಗಿ ಅಲ್ಲಿ.
ಓಕೆ ಓಕೆ ಓಕೆ. ನೋಡಿ, ಎಕ್ಸ್ಪೋರ್ಟ್ ಪ್ರೈಸಲ್ಲೇ ನಿಮ್ಗೆ ಸಿಗುತ್ತೆ ಇವಾಗ.
ಅಲ್ಲಿ ಅವ್ರ ಹತ್ರ ಇದೆ.
ಸರ್, ಟೇಸ್ಟ್ ಕೊಡಿ.
So we have Gherkins jalapenos 50% from the Amazon price or Blinkit price.
ಏನು ಸರ್ ಇದು? medicine.
And we have olives also, our best seller. It is almost sold out. You can try that also.
ನಿಮಗೆ ಇಂಡಿಯಾ ಒಂದು ಬಿಟ್ಟು ಆಲ್ ಎಲ್ಲ ಫಾರಿನ್ ಕಂಟ್ರಿಗೆ ಎಕ್ಸ್ಪೋರ್ಟ್ ಆಗುತ್ತೆ.
ಹ್ಞೂ,
ಇಂಡಿಯಾದವ್ರು ಮಾತ್ರ ಆಗಲ್ಲ ಅಷ್ಟೇ. ಇಂಡಿಯಾದವ್ರು ಮಾತ್ರ ತಗತಾರೆ.
ಮಾರ್ಕೆಟಿಂಗ್ ಇಲ್ಲ ಇದು ಇಂಡಿಯಾಗೆ.
ಹಾ, ತಗತಲ್ಲ ಯಾರೋ ಅಲ್ಲಿ ಔಟ್ ಆಫ್
ಹೌದು, ಪ್ರೊಡಕ್ಷನ್ ಇಲ್ಲೇ ಇರೋದು.
ಬೆಳೆಯೋದಿಲ್ಲೇ, ಹೋಗೋದೆಲ್ಲ ಹೊರಗಡೆ.
ಹ್ಞೂ,
ಯಾರು ಇಂಡಿಯಾದವ್ರು ಯಾರು ತಗೋತಲ್ಲ, ಗೊತ್ತಿರೋದೇ ಅದು.
ಟೇಸ್ಟ್ ಮಾಡಿ ಒಂದು. ಇದೆಲ್ಲ 50
ಗೊತ್ತಿದೆ ಅದ್ರ ಬಗ್ಗೆ. ಅದು ಫುಲ್ಲು.
ಪಿಕಲ್ ಪಿಕಲ್ಲ ಏನು ವೆರೈಟೀಸ್ ಇದೆಯಪ್ಪ, ಸುಮಾರು ವೆರೈಟೀಸ್ ಇದೆ.
ಹಾಂ, ಇದು ಮ್ಯಾಂಗೋ ಪಿಕಲ್ಸು.
ಎಷ್ಟು ವೆರೈಟೀಸ್ ಇದೆ ಸರ್? ವೆರೈಟೀಸ್ ಕಿತ್ನಾ ಹೈ? 32 ವೆರೈಟೀಸ್ है.
ಸ್ವಲ್ಪ ಜಾಸ್ತಿ ಮಾಡಿ ಸರ್. ಇಲ್ಲಿ ಆಯುರ್ವೇದಿಕ್ ಹಚ್ಚಿದೆ ಅಂತ.
ಹಾಂ, ಹಾಕ್ತೀನಿ ಹಾಕ್ತೀನಿ. ರೆಕಾರ್ಡ್ ಆಗಿದೆ, ರೆಕಾರ್ಡ್ ಆಗಿದೆ. ಹಾಂ, ಇಬ್ರದ್ದು ರೆಕಾರ್ಡ್ ಆಗಿದೆ. ಓಕೆ.
ಅವ್ರಿಗೆ ಅಂತ ತಗೊಂಡು ಒಂದ್ ತಿಂಗಳು ಇನ್ನೊಂದ್ ನಾನು ಖಾತೆ ಬರ್ಲಿಲ್ಲ, ಒಂದ್ ಖಾಲಿ ಆಗೋಕ್ಕಿಂತ ಮುಂಚೆ ಬಂದಿದ್ರೆ ಕೊಡ್ತಿದ್ದೆ.
ಏನಾರ ಹೆಂಗಸು ಕರ್ಕೊಂಬಂದ್ಬಿಟ್ಟಿದ್ರೆ. ಸಿಂಗಲ್ 400 ಅಂತೆ. ಏನು ಸರ್ ಇದು?
ಪೀನಟ್ಸ್, ಕಡಲೆ ಬೀಜ. ಟೇಸ್ಟ್ ಮಾಡಿ, ಸ್ವೀಟ್ ಆ್ಯಂಡ್ ಸಾಲ್ಟು. ಖಾರ ಮೀಡಿಯಂ ಖಾರ, ಖಾರ ವಿತ್ 50 ರೂಪಾಯಿ ಒಂದು, 4 ತಗೊಳ್ಳಿ ಒಂದು ಫ್ರೀ. 200 ರೂಪಾಯಿಗೆ 5.
5 rupees, 5 rupees.
ನಾಳೆ 10 o'clock so 9 ಅಷ್ಟರಲ್ಲಿ ಸ್ಟಾಲ್ ಸೆಟಪ್ ಆಗುತ್ತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರದೀಪ್ ಅಂತೇಳಿ, ಮಂಡ್ಯ ಬೆಲ್ಲ ರೈತ ಉತ್ಪಾದಕ ಕಂಪನಿ CEO ಆಗಿ ಕಳೆದ 3 ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ. ನಮ್ಮ ಕಂಪ್ನಿ ಬಂದು ನಬಾರ್ಡ್ ಪ್ರಮೋಟೆಡ್ ಆ್ಯಂಡ್ ವಿಕಸನ ಸಂಸ್ಥೆ ಮಾರ್ಗದರ್ಶನದಲ್ಲಿ 4 ವರ್ಷದಲ್ಲಿ ರಿಜಿಸ್ಟ್ರೇಷನ್ ಆಗಿ ಮಂಡ್ಯ ಬೆಲ್ಲಕ್ಕೆ ಹಳೆಯದಾಗಿ ಒಂದು ದೊಡ್ಡ ಹೆಸರಿತ್ತು. ಇವಾಗ ಇವಾಗ ಅದಕ್ಕೆ ಯೂಸ್ ಮಾಡ್ತಾ ಇರುವಂಥ ಕೆಮಿಕಲ್ಲು ಮತ್ತು ರಾಸಾಯನಿಕಗಳಿಂದ ಅದಕ್ಕೆ ಇದ್ದಂಥ ಹೆಸರೆಲ್ಲ ಹಾಳಾಗಿದೆ. ಅದು ಇದ್ದಂಥ ಹೆಸರನ್ನು ಮತ್ತೆ ವಾಪಸ್ ತರಬೇಕು ಅನ್ನೋ ಉದ್ದೇಶದಿಂದ ನಾವು ಮಂಡ್ಯ ಬೆಲ್ಲ ರೈತ ಉತ್ಪಾದಕ ಕಂಪನಿ ಅಂತ ಒಂದು ಕಂಪ್ನಿನ ಸ್ಟಾರ್ಟ್ ಮಾಡಿ ಯಾವುದೇ ಕೆಮಿಕಲ್ಲು ರಾಸಾಯನಿಕಗಳ ಆಗ್ತಾ ಇರುವಂಥ ಬೆಲ್ಲನ ನಾವು ಉತ್ಪಾದನೆ ಮಾಡಿ ಗ್ರಾಹಕರಿಗೆ ಒಂದು ಉತ್ತಮ ಕೈಗೆಟುಕುವ ದರದಲ್ಲಿ ಒದಗಿಸ್ತಿದ್ದೀವಿ. ನಮ್ಮಲ್ಲಿ ಪ್ರಮುಖವಾಗಿ ಪುಡಿ ಬೆಲ್ಲ ಮತ್ತು ಇದು ಪುಡಿ ಬೆಲ್ಲ ಮತ್ತು ಅಚ್ಚು ಬೆಲ್ಲ, ಅದೇ ರೀತಿ ಒಂದು ಕೆ ಜಿದು ಜೋನಿ ಬೆಲ್ಲ, ಇದು ಬಕೆಟ್ ಬೆಲ್ಲ, ಅದೇ ರೀತಿ ಇದು ಇಂಬ್ಲಿ ಸ್ಟಿಕ್ ಸಿಗುತ್ತೆ, ಮತ್ತು ಇದು ಅದು ಕೋಕೋನಟ್ ಬರ್ಫಿ ಸಿಗುತ್ತೆ. ಅದೇ ರೀತಿ ಇಲ್ಲಿಗೆ ಬಂದರೆ ನಮ್ಮಲ್ಲಿ ಸಾವಯವದಲ್ಲಿ ಬೆಳೆದಿರುವಂಥ ಹುರುಳಿ ಸಿಗುತ್ತೆ, ಮತ್ತು ರಾಗಿ ಹಿಟ್ಟು ಸಿಗುತ್ತೆ, ರಾಗಿ ದೋಸೆ ಮಿಕ್ಸ್ ಸಿಗುತ್ತೆ, ಅದೇ ರೀತಿ ಅವರೆಕಾಳು ಸಿಗುತ್ತೆ, ಮತ್ತು ಮಿಲೆಟ್ಸಿಂದ ಮಾಡಿರುವಂಥ ಬೈ ಪ್ರಾಡಕ್ಟು ಚಕ್ಲಿ ಸಿಗುತ್ತೆ, ಮತ್ತು ರಾಗಿ ಮಿಕ್ಸ್ಚರ್ ಸಿಗುತ್ತೆ, ಸಾಮೆ ಮಿಕ್ಸ್ಚರ್ ಸಿಗುತ್ತೆ. ಇದೇ ರೀತಿ ಎಲ್ಲ ರೀತಿ ಸಾವಯವದಲ್ಲಿ ಬೆಳೆದಿರುವಂಥ ಉತ್ಪಾದನೆಯಲ್ಲಿ ನಾವು ಎಲ್ಲ ಮಾರ್ಕೆಟಿಂಗ್ ಮಾಡ್ತಿದ್ದೀವಿ. ಅದೇ ರೀತಿ ನಾವು PMFMEಲಿ SBI ಬ್ಯಾಂಕಿಂದ ಲೋನ್ ಮಾಡಿಸಿ ಕೀರೆಮಿಡಿ ಅನ್ನುವಂಥದ್ದು ಒಂದು ಹೊಸ ಬ್ರ್ಯಾಂಡು ಲಾಂಚ್ ಮಾಡಿ ಇದೇ ಬ್ರ್ಯಾಂಡ್ ಅಡಿಯಲ್ಲಿ ಎಲ್ಲ ಪ್ರಾಡಕ್ಟ್ನ ಮಾರಾಟ ಮಾಡ್ತಿದ್ದೀವಿ. ಉತ್ತಮ ಪ್ರತಿಕ್ರಿಯೆ ದೊರಕ್ತಿದೆ ಕಸ್ಟಮರ್ಗೆ. ಅಂದರೆ ನಮಗೇನಪ್ಪ ಅಂತಂದರೆ ಗ್ರಾಹಕರಿಗೆ ಒಳ್ಳೆಯ ಬೆಲೆಯಲ್ಲಿ ಉತ್ತಮ ಗುಣಮಟ್ಟದ ಆಹಾರನ ಒದಗಿಸ್ತಿದ್ದೀವಿ ಅನ್ನೋದೊಂದು ಖುಷಿ ಐತೆ ನಮಗೆ.
ಸರ್ ಎಷ್ಟಿದೆ ಅದೊಂದು?
ಅದೇ ರೀತಿ ನಾವು ಇಲ್ಲಿ GKVK ಕೃಷಿ ಮೇಳದಲ್ಲಿ ಭಾಗವಹಿಸಿದ್ವಿ. ಇಲ್ಲಿ ಕಸ್ಟಮರ್ ರೆಸ್ಪಾನ್ಸಸ್ ತುಂಬ ಚೆನ್ನಾಗಿದೆ. ಈ ಫಸ್ಟ್ ದಿನನೇ ನಮಗೆ ನಮ್ಮ ನಿರೀಕ್ಷೆಗೂ ಮೀರಿ ಮಾರಾಟ ಆಯ್ತಿದೆ. ಈಗ GKVK ಕೃಷಿ ಮೇಳ ಆಯೋಜನೆ ಮಾಡಿರುವಂಥ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ. ನಮಸ್ಕಾರ
ಓಕೆ ಸರ್, ಇದು ರೇಟ್ ಎಷ್ಟಿದೆ ಸರ್ ಇದು ಬೆಲ್ಲ?
ಸರ್. ಬೆಲ್ಲ ಬಂದು ನಾವೀಗ ಇಲ್ಲಿ ಪುಡಿ ಬೆಲ್ಲ 100 ರೂಪಾಯಿಗೆ ಮಾರ್ತಿದ್ದೀವಿ, ಇದು ಅಚ್ಚು ಬೆಲ್ಲನೂ 100 ರೂಪಾಯಿಗೆ ಮಾರ್ತಿದ್ದೀವಿ, ಇದು ಲಿಕ್ವಿಡ್ ಬೆಲ್ಲ 130 ರೂಪಾಯಿಗೆ ಮಾರ್ತಿದ್ದೀವಿ ಸರ್.
ಎಷ್ಟು?
130 ರೂಪಾಯಿಗೆ ಮಾರ್ತಿದ್ದೀವಿ.
130 ರೂಪಾಯಿ. ಓಕೆ. ಇದು ಸರ್ ಇದು ಬಕೆಟ್ ಬೆಲ್ಲ
ಬಕೆಟ್ ಎಲ್ಲ ಇದು ಬಕೆಟು, ಅಚ್ಚು, ಆಣಿ ಮತ್ತು ಪೌಡ್ರ್ ಎಲ್ಲ 100 ರೂಪಾಯಿಗೆ ಮಾರ್ತಿದ್ದೀವಿ ಸರ್.
100 ರೂಪಾಯಿಗೆ ಮಾಡ್ತಾ ಇದ್ದೀರಾ? ಓಕೆ, thank you sir.
ಧನ್ಯವಾದಗಳು.
ಕುರಿ ಕಂಬಳಿ.
వాటర్ మిక్స్ చేసి తాగాలంట, ఇంత ఇస్తారంట వాళ్ళు. ఆమ్లా ఆమ్లా
ಹ್ಞೂ
ಇಲ್ಲೇ ಕುಡ್ಕೊಳಂಗಿದ್ರೆ ಫುಲ್.
ಓ ಇಲ್ಲ ಅದಕ್ಕೆ.
ಕಣ್ಣು ಕೂಲ್ ಆಗಕ್ಕ. ನೀನು ಅದು ಕುಡಿಬೇಕು ಅಲ್ಲಿ ಅದು ನೀನು ಹೆಂಗಿರೋದು ಗೊತ್ತಾ ಅದು?
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಜಗದೀಶ್ ಅಂತ, ಲುಂಬಿನಿ ಹನಿಫಾರ್ಮ್ ಪ್ರೊಪ್ರೈಟರ್ ನಾನು. ನಮ್ಮ ಲುಂಬಿನಿ ಹನಿಫಾರ್ಮ್ ಅಂತ ಹೇಳ್ಬಿಟ್ಟು ನಮ್ಮ ಕಂಪ್ನಿ. ಜೇನು ಸಾಕಾಣಿಕೆ, ಜೇನು ಪರಿಕಾರಕಗಳು, ಜೇನುತುಪ್ಪ ಇದಿಷ್ಟು ನಮ್ಮ ಹತ್ರ ಸಿಗುತ್ತೆ. ಯಾರಾದರೂ ಜೇನು ಸಾಕಾಣಿಕೆ ಇಂಟ್ರೆಸ್ಟ್ ಇರೋರು ಬಂದು ನನ್ನ ಡೈರೆಕ್ಟಾಗಿ ಸಂಪರ್ಕ ಮಾಡ್ಬೋದು. ಮತ್ತು ನಮ್ಮದು ಇನ್ನೊಂದು ಏನಪ್ಪ ಅಡ್ವಾಂಟೇಜ್ ಅಂದರೆ, ನಾನು ಸರ್ಕಾರಿ ಅಧಿಕೃತ ಮಾರಾಟಗಾರನಾಗಿದ್ದೇನೆ. ನಮ್ಮ ಕಂಪ್ನಿ ತೋಟಗಾರಿಕೆ ಇಲಾಖೆಯಲ್ಲಿ ನೋಂದಣಿಯಾಗಿದೆ ಮತ್ತು ಕಂಪ್ಲೀಟ್ಲಿ ಎಂಪನಲ್ಡ್ ಹೋಲ್ಡರ್ ಆಗಿದೆ. ನಮ್ಮ ಹತ್ರ ನೀವು ಜೇನು ಪೆಟ್ಟಿಗೆ ತೊಗೊಂಡು ಪೇಮೆಂಟ್ ಮಾಡಿ ತೊಗೊಂಡು ಹೋದರೆ ಸಬ್ಸಿಡಿ ಕೂಡ ನಿಮಗೆ ಸಿಗುತ್ತೆ. ಅಪ್ ಟು 75% ಸಬ್ಸಿಡಿ ಸಿಗುತ್ತೆ ನಿಮಗೆ ಜನರಲ್ ಕ್ಯಾಟಗರಿಗೆ. SC ST ಕ್ಯಾಟಗರಿಗಾದರೆ 90% ಸಬ್ಸಿಡಿ ಸಿಗುತ್ತೆ. ಇದನ್ನು ನೀವು ಸದುಪಯೋಗ ಪಡಿಸ್ಕೋಬೋದು. ಜೇನು ಪೆಟ್ಟಿಗೆ, ಜೇನು ಕುಟುಂಬ, ಸ್ಟ್ಯಾಂಡು ಇಷ್ಟು ಸೇರಿ 4500 ಆಗುತ್ತೆ. ನಿಮ್ಮ ನಿಮ್ಮ ತಾಲೂಕು ತೋಟಗಾರಿಕೆ ಇಲಾಖೆಗಳಲ್ಲಿ ಸಬ್ಸಿಡಿ ಫಂಡ್ಸ್ ಇತ್ತು ಅಂತ ಹೇಳಿದ್ರೆ ನೀವು ಅಲ್ಲಿ ಸಬ್ಸಿಡಿನ ಕ್ಲೈಮ್ ಮಾಡ್ಕೋಬೋದು ನಮ್ಮ ಬಿಲ್ಲಿಂದ ತಗೊಂಡು ಹೋದರೆ. ಇಲ್ಲಾಂದರೆ ಪೂರ್ತಿ ಪ್ರಮಾಣದ ಮೊತ್ತವನ್ನು ಕಟ್ಟಿ ನೀವು ತಗೊಂಡು ಹೋಗ್ಬೇಕಾಗುತ್ತೆ. 4500 ರೂಪಾಯಿಗೆ ಜೇನು ಪೆಟ್ಟಿಗೆ, ಜೇನು ಕುಟುಂಬ, ಸ್ಟ್ಯಾಂಡು ಇಷ್ಟು ಕೊಡ್ತೀವಿ. ಇಲ್ಲೆಲ್ಲ ಪರಿಕಾರಕಗಳು ಇದಾವೆ ನೋಡಿ.
ಏನು ಪರಿಹಾರ ಸರ್ ಇದು?
ಇದು ಸ್ಮೋಕರ್ ಅಂತ ಹೇಳ್ಬಿಟ್ಟು, ಇದು ಹ್ಯಾಂಡ್ ಗ್ಲೌಸು, ಇದು ಬಿವೆಲ್ ಅಂತ ಹೇಳ್ಬಿಟ್ಟು. ಇದು ಸಪ್ರೇಟಾಗಿ ತೊಗೋಬೇಕು. ಇದು ಮೂರೂ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಅಂತ ಕರಿತೀವಿ. ಈ ಮೂರಕ್ಕೂ 1000 ರೂಪಾಯಿ ಆಗುತ್ತೆ. ಇದನ್ನು ಸಪ್ರೇಟಾಗಿ ತೊಗೋಬೇಕಾಗುತ್ತೆ. ಇದು ಒಂದು ಯೂನಿಟ್ ಬಂದು ಜೇನು ಪೆಟ್ಟಿಗೆ, ಜೇನು ಕುಟುಂಬ, ಸ್ಟ್ಯಾಂಡು, ಇದು 1000 ರೂಪಾಯಿ. ಅಂದರೆ ಇದು ಎಷ್ಟು ಸೆಟ್ ಆದರೂ ತೊಗೊಳ್ಳಿ ನೀವು, ಇದು ಒಂದು ಸೆಟ್ ತೊಗೊಂಡ್ರೆ ಸಾಕು ನಿಮ್ಮ ನಿಮ್ಮ ಸೇಫ್ಟಿ ಪರ್ಪಸ್ಗೆ. ಇಲ್ಲ ನಾನು ಆಲ್ರೆಡಿ ಜೇನು ಕೃಷಿಯಲ್ಲಿ ಇದನ್ನು ಪರಿಣಿತನಾಗಿದ್ದೀನಿ, ನನಗೇನು ಬೇಡ ಅಂದರೆ ಏನೂ ಬೇಡ, ಬೇಕಿರಲ್ಲ ಏನೂ. ಇದನ್ನ ಹಾಕ್ಕೊಂಡು ಬೇಕಾದ್ರೂ ಹ್ಯಾಂಡ್ಲ್ ಮಾಡ್ಬೋದು, ಹಾಕೊಂಡಲ್ಲೇ ಬೇಕಾದ್ರೂ ಹ್ಯಾಂಡ್ಲ್ ಮಾಡ್ಬೋದು. ಹಾಕ್ಕೊಂಡು ಮಾಡಿದ್ರೆ ಬೇರೆ ಕೈಗೆಲ್ಲ ಸ್ಟಿಂಗ್ ಮಾಡ್ತು ಅಂತ ಹೇಳಿದ್ರೆ ಲೈಟ್ ಸ್ವೆಲ್ಲಿಂಗ್ ಬರುತ್ತೆ. ಈ ಮುಖಕ್ಕೆ ಸ್ಟಿಂಗ್ ಆಯಿತು ಅಂತ ಹೇಳಿದ್ರೆ ಕಂಪ್ಲೀಟಾಗಿ 2 ದಿನ ಊದ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಇದನ್ನ ಮಾಡ್ಕೋಬೇಕಾಗುತ್ತೆ. ಇದು ಬಂದು ವ್ಯಾಕ್ಸ್ ಶೀಟ್ ಅಂತ ಹೇಳ್ಬಿಟ್ಟು, ಕೂಮ್ ಫೌಂಡೇಶನ್ ಶೀಟ್ ಅಂತ ಕರಿತೀವಿ. ಇಲ್ಲಿ ಜೇನು ಪೆಟ್ಟಿಗೆಯಲ್ಲಿ ನಾವು ಮೊದಲಿಗೆ ಈ ಥರ 8 ಫ್ರೇಮ್ ಬಾಕ್ಸ್ ಇರುತ್ತೆ. 8 ಫ್ರೇಮ್ ಬಾಕ್ಸಲ್ಲಿ ಫುಲ್ಲು 6 ಫ್ರೇಮ್ಸ್ ಹುಳ ನಿಮಗೆ ಕೊಡ್ತೀನಿ. ಕೊಡ್ಬೇಕಾದ್ರೆ 2 ಫ್ರೇಮ್ ಅಷ್ಟೇ ಖಾಲಿ ಇರುತ್ತೆ. 2 ಫ್ರೇಮು ನೀವು ಇಡೋಂಥ ಜಾಗಗಳಲ್ಲಿ ಒಳ್ಳೆ ಸಸ್ಯ ಸಂಪತ್ತು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಅಲ್ಲಿ ನಿಮಗೆ ಈ 2 ಫ್ರೇಮು ಕಟ್ಟುತ್ತೆ. ಕಟ್ಟಾದ ನಂತರ 8 ಫ್ರೇಮ್ ಆದ ನಂತರ ನೀವೇನು ಮಾಡಬೇಕು, ಈ ಹನಿ ಚೇಂಬರ್ನ ಕೊಡಬೇಕು. ಇದರಲ್ಲೂ ಜೇನುತುಪ್ಪ ಇರುತ್ತೆ, ಬಟ್ ಇದರಲ್ಲಿ ಮೊಟ್ಟೆ ಮರಿ ಲಾರ್ವಾಸ್ ಎಲ್ಲ ಇರುತ್ತೆ. ಹಂಗಾಗಿ ಇಲ್ಲಿರೋಂಥ ಜೇನುತುಪ್ಪನ ನಾವು ಹಾರ್ವೆಸ್ಟ್ ಮಾಡೋಂಗಿರಲ್ಲ, ಇದನ್ನು ಹಾಗೆ ಕೊಡಬೇಕು ಗೂಡಿಗೆ. ನೆಕ್ಸ್ಟು ಇಲ್ಲಿ ಹೇಳೋದ್ನಲ್ಲ ನಿಮಗೆ, 8 ಫ್ರೇಮು ಕಟ್ಟಾದಮೇಲೆ ಈ ಹನಿ ಚೇಂಬರ್ನ ಕೊಡಬೇಕು. ಇಲ್ಲಿ ಎಕ್ಸ್ಟ್ರಾ ಚೇಂಬರ್ ಅಂತ ಕರಿತೀವಿ, ಇದು ಹನಿ ಚೇಂಬರ್ ಅಥವಾ ಸೂಪರ್ ಚೇಂಬರ್ ಅಂತ ಕರಿತೀವಿ. ಈ ಸೂಪರ್ ಚೇಂಬರಲ್ಲಿ ಏನು ಹನಿ ಫಿಲ್ ಆಗುತ್ತೆ ಇದನ್ನು ಮಾತ್ರನೇ ನಾವು ಹಾರ್ವೆಸ್ಟ್ ಮಾಡಬೇಕು. ಯಾಕೆಂದರೆ ಇಲ್ಲಿ ಮೊಟ್ಟೆಗಳು ಇಡೋ ಚಾನ್ಸಸ್ ಕಮ್ಮಿ ಇಡುತ್ತೆ, ಬಟ್ ಪ್ರಮಾಣ ಕಮ್ಮಿ, 80 ಭಾಗ ಕಮ್ಮಿ ಇರ್ತದೆ. ಆವಾಗ ನಾವು ಇಲ್ಲಿ ಬರೀ ಜೇನುತುಪ್ಪ ಇರೋದ್ರಿಂದ ಇಲ್ಲಿನ ನಾವು ಇದನ್ನ ತೆಗೆದು ಹನಿ ಎಕ್ಸ್ಟ್ರಾಕ್ಟರ್ ಮಿಷಿನಲ್ಲಿ ನಾವು ಹಾರ್ವೆಸ್ಟ್ ಮಾಡೋದು ಅಂದರೆ ಟೆಕ್ನಿಕಲಿ ಹಾರ್ವೆಸ್ಟ್ ಇರುತ್ತೆ. ಜಸ್ಟ್ ಒಂದು ಸತಿ ಹಾರ್ವೆಸ್ಟ್ ಮಾಡಿದ್ರೆ ಒಂದು ಪೆಟ್ಟಿಗೆಯಿಂದ 2ರಿಂದ 2.5 ಕೆಜಿ ಜೇನುತುಪ್ಪ ಬರುತ್ತೆ. ಆ ಕೂಂಬ್ ಹಾಗೆ ಉಳಿಯುತ್ತೆ. ಆ ಕೂಂಬನ್ನ ನಾವು ಇಮಿಡಿಯೇಟಾಗಿ ನಾವು ಮತ್ತೆ ಗೂಡಿ ಕೊಟ್ವಿ ಅಂತ ಹೇಳಿದ್ರೆ ಮತ್ತೆ ಹನಿ ಫೀಲ್ ಮಾಡುತ್ತೆ. ನಾವೇನೋ ರೊಟ್ಟಿ ಎಲ್ಲ ಕಟ್ ಮಾಡಿಬಿಟ್ವಿ ಅಂದರೆ, ರೊಟ್ಟಿ ಕಟ್ ಮಾಡಿಬಿಟ್ರೆ ನಮಗೆ ಮತ್ತೆ ಅದು ರೊಟ್ಟಿ ಕಟ್ಟೋದಕ್ಕೆ ಟೈಮ್ ತೊಗೊಳುತ್ತೆ, 1.5ರಿಂದ 2 ತಿಂಗಳು ಟೈಮ್ ತೊಗೊಳುತ್ತೆ. ಅಲ್ಲುವಾಗ ಸೀಸನ್ ಕಂಪ್ಲೀಟ್ ಆಗುತ್ತೆ, ಫ್ಲವರಿಂಗ್ ಸೀಸನ್ ಕಂಪ್ಲೀಟ್ ಆಗಿಬಿಡುತ್ತೆ. ನಾವು ಟೆಕ್ನಿಕಲಿ ಹನಿ ಹಾರ್ವೆಸ್ಟ್ ಮಾಡಿದ್ವಿ ಅಂದರೆ ಹಾಗೂ ಒಂದೇ ಸೀಸನಲ್ಲಿ 2 ಸತಿ ಬೇಕಾದ್ರೂ ಹನಿ ಹಾರ್ವೆಸ್ಟ್ ಮಾಡ್ಬೋದು. ಆರು ಇದನ್ನು ಕಟ್ಟಿಕೊಡೋಕ್ಕಿಂತ ಮುಂಚೆ ಇದು ವ್ಯಾಕ್ಸ್ ಶೀಟ್ ಅಂತ ಅವಾಗಲೇ ತೋರಿಸಿದ್ನಲ್ಲ, ಇದನ್ನು ಅರ್ಧ ಭಾಗ ಕಟ್ ಮಾಡಿಬಿಟ್ಟು ಈ ಫ್ರೇಮ್ಸ್ಗೆ ನಾವು ಕಟ್ಕೊಟ್ವಿ ಅಂತ ಹೇಳಿದ್ರೆ ಇದು ಜೇನು ಮೇಣದಿಂದ ಮಾಡಿರೋಂಥ ಮೇಣದ ಹಾಳೆ. ಮೇಣದ ಹಾಳೆನ ನಾವೇ ಕಟ್ಕೊಟ್ವಿ ಅಂತ ಹೇಳಿದ್ರೆ ಪೂರ್ತಿ ಸಂಪೂರ್ಣವಾಗಿ ಅದು ಜೇನು ಕೂಮ್ನ ಫಾರ್ಮ್ ಮಾಡುತ್ತೆ, ರೊಟ್ಟಿನ ಫಾರ್ಮ್ ಮಾಡುತ್ತೆ. ಅವಾಗ ನಾವು ಈಸಿಯಾಗಿ ಪ್ಯಾರಲಲ್ ಆಗಿ ನೀಟಾಗಿ ಕಟ್ಟುತ್ತೆ, ಓಕೆನಾ? ಅದಕ್ಕೋಸ್ಕರ ಇದನ್ನು ಕಟ್ಟಬೇಕು. ಕೂಮ್ ಫೌಂಡೇಶನ್ ಶೀಟ್ ಅಂತ ತಳಪಾಯ ಥರ ಇದು, ಓಕೆನಾ? ಯಾರು ಬೇಕಾದರೂ ದಯವಿಟ್ಟು ನಮ್ಮನ್ನು ಸಂಪರ್ಕ ಮಾಡ್ಬೋದು.
ಇವಾಗ ಯಾರಾದರೂ ತಗೊಳ್ತಾರೆ ಅನ್ಕೊಳ್ಳಿ, ಅವ್ರಿಗೆ ಟ್ರೈನಿಂಗ್ ಬೇಕು ಅಂದ್ರೆ ಟ್ರೈನಿಂಗ್ ಎಲ್ಲ ನೀವು ಕೊಡ್ತೀರಾ? ಇದು ಯಾವ ಥರ?
ಖಂಡಿತ ನಾವು ಯಾರು ನೀವು ಏನು ತಗೊತೀನಿ ಅಂತ ಬರ್ತೀರೋ ಅವಾಗಲೇ ನಮ್ಮ ಫಾರ್ಮಲ್ಲೇ 1 ಅವರ್ ಇದಕ್ಕೆ ಕ್ಲಾಸ್ ಕೊಡ್ತೀವಿ ನಾವು ಪ್ರಾಕ್ಟಿಕಲ್ ಆಗಿ. ಹೇಗೆ ಇದರಲ್ಲಿ ಹ್ಯಾಂಡ್ಲ್ ಮಾಡಬೇಕು, ಹೇಗೆ ಮೇಂಟೆನೆನ್ಸ್ ಮಾಡಬೇಕು, ಇದರಲ್ಲಿ ಏನು ಕ್ಲೀನಿಂಗ್ ಏನು ಬರುತ್ತೆ ಎಲ್ಲನೂ ನಾವು ತಿಳಿಸ್ಕೊಡ್ತೀವಿ.
ಓಕೆ, ಏನೇ ಡೌಟ್ ಇದ್ರೆ ನಿಮ್ಗೆ ಕಾಲ್ ಮಾಡಿದ್ರೆ ಇದ್ರ ಬಗ್ಗೆ ಹೇಳ್ತೀರಾ?
ಏನೇ ಡೌಟ್ ಇರೋದ್ರ ಬಗ್ಗೆ ಕಾಲ್ ಮಾಡಿ ಹೇಳ್ತೀವಿ. ಬಟ್ ಇಂಟ್ರೆಸ್ಟ್ ಇರೋರು ಮಾತ್ರನೇ ಕಾಲ್ ಮಾಡಬೇಕು, ಯಾರು ಫೇಕ್ ಕಸ್ಟಮರ್ಸ್ಗಳು ಕಾಲ್ ಮಾಡಬಾರ್ದು.
Okay okay sir, thank you.